ನಾಯಕನಹಟ್ಟಿ ಹೋಬಳಿಯ ಮನುಮಯ್ಯನಹಟ್ಟಿ ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲಿ ಶನಿವಾರ ಶಾಲೆಯ ಹಳೆ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಬಿಇಒ ಕೆಎಸ್ ಸುರೇಶ್ ಪಾಲ್ಗೊಂಡು ಮಾತನಾಡಿದರು. ನಿವೃತ್ತ ಶಿಕ್ಷಕ ಜಿಟಿ ಸತ್ಯನಾರಾಯಣ ರೆಡ್ಡಿ ಮತ್ತು ಶಾಲೆಯ ಹಳೆ ವಿದ್ಯಾರ್ಥಿ ಹಾಗೂ ವೃತ್ತ ನಿರೀಕ್ಷಕರಾದ ಜಿಬಿ ಉಮೇಶ್ ಕುದಾಪುರ ಮಾತನಾಡಿದರು. ಈ ಗುರುವಂದನಾ ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ರಾಜಣ್ಣ, ವೆಂಕಟ ಶಿವಾರೆಡ್ಡಿ, ಉಮಾಕಾಂತ್ ಹೆಗಡೆ, ಪಂಚಾಕ್ಷರಯ್ಯ, ಗಂಗಾಧರಪ್ಪ ಸ್ವಾಮಿ, ಉಮೇಶ್, ನಾಗರಾಜ್, ಮಹಾಂತೇಶ್, ಅರುಂಧತಿ, ಶಾಲೆಯ ಮುಖ್ಯ ಶಿಕ್ಷಕರಾದ ವಿಜಯಕುಮಾರ್, ಶಿಕ್ಷಕಿಯರಾದ ವಿಜಯಲಕ್ಷ್ಮಿ, ಉಮಾದೇವಿ, ಗೀತಾ, ಸಲೀಂ, ಹಳೆಯ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಗೂ ನಿವೃತ್ತ ಶಿಕ್ಷಕರು ಹಾಜರಿದ್ದರು.
ನಿಮ್ಮೆಲ್ಲರಿಗೂ ಇಲಾಖೆ ಪರವಾಗಿ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇಂತಹ ಶಿಕ್ಷಕರ ಸೇವೆಯನ್ನು ಬಹಳ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ಬದ್ಧತೆಯಿಂದ ನಿರ್ವಹಿಸಿ ಇಷ್ಟೊಂದು ನೂರಾರು ಸಾವಿರಾರು ವಿದ್ಯಾರ್ಥಿಗಳ ಬದುಕನ್ನು ಕಟ್ಕೊಳ್ಳಿಕ್ಕೆ ನೀವೆಲ್ಲರೂ ದಾರಿದೀಪವಾಗಿದ್ದೀರಿ. ಇಂತಹ ಅಮೋಘ ಸೇವೆ ಸಲ್ಲಿಸಿದಂತಹ ನೀವು ಪ್ರಾತಸ್ಮರಣೀಯರು ಮತ್ತು ನಿಮ್ಮ ಸೇವೆ ಎಂದೆಂದಿಗೂ ಚಿರಸ್ಥಾಯಿಯಾಗಿರುತ್ತೆ ಮತ್ತು ಎಲ್ಲರಿಗೂ ಮಾದರಿಯಾಗಿರುತ್ತೆ. ಇಂತಹ ಅದ್ಭುತವಾದಂತಹ ಒಂದು ಸೇವೆಯನ್ನು ಮಾಡಿ ಈ ಊರಿನ ಎಲ್ಲ ವಿದ್ಯಾರ್ಥಿಗಳಿಗೆ, ಈ ಊರಿನ ಜನರಿಗೆ ಒಂದು ಬದುಕು ಮತ್ತು ಜೀವನದ ಮಾರ್ಗವನ್ನು ನೀವು ಹೇಳಿಕೊಟ್ಟಿದ್ದೀರ. ಇಂತಹ ಗುರು ಶಿಷ್ಯ ಪರಂಪರೆ ಸಮಾಜದಲ್ಲಿ ಒಂದು ಶಾಂತಿ, ಸಾಮರಸ್ಯ ಮತ್ತು ಸುಭಿಕ್ಷವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ಕಾರಣವಾಗುತ್ತೆ. ಇಂತಹ ಆದರ್ಶ ಗುಣವನ್ನು ನಮ್ಮೆಲ್ಲ ಶಿಕ್ಷಕರು ಅಳವಡಿಸಿಕೊಂಡಿರುವಂಥದ್ದು ನಮ್ಮ ಇಲಾಖೆಗೆ ಒಂದು ಹೆಮ್ಮೆಯ ಸಂಗತಿ. ಈ ನಿಟ್ಟಿನಲ್ಲಿ ಸಮಾಜ ಈಗಾಗಲೇ ನಮ್ಮ ತಿಪ್ಪೇಸ್ವಾಮಿ ಅವರು ಹೇಳಿದಂತೆ ಶಿಕ್ಷಣ ಅನ್ನುವಂಥದ್ದು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಶಿಕ್ಷಣದಿಂದ ಪ್ರತಿ ವ್ಯಕ್ತಿ ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಎಲ್ಲ ಸಾಧನೆಗೆ ಮೂಲ ಶಿಕ್ಷಣ, ಜೀವ ವಾಯು ಇದ್ದಂತೆ. ಇಂತಹ ಶಿಕ್ಷಣವನ್ನು ಬಹಳ ನಿಷ್ಠೆಯಿಂದ ನಮ್ಮ ಎಲ್ಲ ಗುರುಗಳು ನೀಡಿದ್ದೀರಿ. ನಿಮ್ಮೆಲ್ಲರ ಒಂದು ಸೇವೆಯಿಂದ ಇವತ್ತು ಇಷ್ಟೊಂದು ಹಬ್ಬದ ವಾತಾವರಣ. ಮೊನ್ನೆ ತಾನೇ ಯುಗಾದಿ ಆಗಿದೆ.
ಆ ಯುಗಾದಿ ಕೆಲವು ಮನೆಗಳಿಗೆ, ಕೇವಲ ಮನೆಗಳಿಗೆ ಅಷ್ಟೇ ಸೀಮಿತವಾಗಿರುತ್ತೆ ಸಂಭ್ರಮ. ನಮ್ಮ ಬಂಧು ಬಳಗ, ಆ ಮನೆಯವ್ರ ಜೊತೆಗೆ ಅಷ್ಟೇ ನಮ್ಮ ಸಂಭ್ರಮ ಇರುತ್ತೆ. ಆದರೆ ಇವತ್ತು ಇಡೀ ಊರೇ ಸಂಭ್ರಮ, ಸಡಗರ, ಸಂತೋಷದಿಂದ, ಖುಷಿಯಿಂದ ಇಲ್ಲಿ ಭಾಗವಹಿಸಿದ್ದಾರೆ ಅಂದ್ರೆ ನಿಜವಾಗಿಯೂ ನಮ್ಮ ಶಿಕ್ಷಕರ ಒಂದು ಅದ್ಭುತವಾದ ಸೇವೆ ಇದಕ್ಕೆ ಕಾರಣ. ಇವತ್ತು ಎಲ್ಲರಿಗೂ ಖುಷಿ ಕೊಟ್ಟಿದೆ. ಎಲ್ಲರೂ ನಮ್ಮ ಹಳೆಯ ಗುರುಗಳನ್ನ ನೋಡಿ ಅವರನ್ನ ಆನ ತಪ್ಕೊಂಡು ಅವರ ಆಶೀರ್ವಾದವನ್ನು ಪಡೆದು ಮತ್ತಷ್ಟು ನಮ್ಮ ಮುಂದಿನ ಜೀವನವನ್ನು ಇನ್ನೂ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತೇವೆ ಅನ್ನುವಂಥ ಸಂಕಲ್ಪ ನಿಮಗೆ, ಸ್ಫೂರ್ತಿ ನಿಮಗೆ ದೊರೆತಿದೆ ಅಂದ್ರೆ ಇವತ್ತು ಈ ಒಂದು ಗುರುವಂದನಾ ಕಾರ್ಯಕ್ರಮ ನಿಜವಾದ ಯುಗಾದಿ ಹಬ್ಬ. ಈ ಇಂತಹ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ರೂಪಿಸಿದಂತಹ ಎಲ್ಲ ಹಳೆಯ ವಿದ್ಯಾರ್ಥಿಗಳು, ಇದರ ನೇತೃತ್ವ ವಹಿಸಿದಂತಹ ಎಲ್ಲ ಆ, ಒಂದು ಮುಖಂಡರಿಗೆ ನಾನು ನಿಜವಾಗಿಯೂ ಚಿರಋಣಿಯಾಗಿರ್ತೇನೆ. ಇಂಥ ಕಾರ್ಯಕ್ರಮಗಳ ಮೂಲಕ ನೋಡಿ, ನಮ್ಮ ಗುರುಗಳೆಲ್ಲ ಇವತ್ತು ನಮ್ಮ ನಮ್ಮ ಜೀವನ ಮತ್ತೊಂದು ಮಗ್ಗಲಲ್ಲಿ, ಮತ್ತೊಂದು ಆಯಾಮದಲ್ಲಿ ಸಾರ್ಥಕವಾಯಿತು ಅಂತೇಳಿ ಅವರು ಸಂತೃಪ್ತ ಭಾವದಿಂದ ಕೂತಿದ್ದಾರೆ. ಇಲ್ಲಿ ಎಲ್ಲರಿಗೂ ಸಂತೃಪ್ತವಾದ ಭಾವ ಇದೆ. ನಮ್ಮ ಗುರುಗಳು ಇಲ್ಲಿ ಭಾಗವಹಿಸಿದ್ರಂತ ನಿಮಗೂ ಸಹ ತುಂಬಾ ಖುಷಿಯಾಗಿದೆ. ಇವು ನಿಮಗೆ ಖುಷಿ, ಇವರಿಗೆ ಸಂತೃಪ್ತಿ. ಇದು ನಿಜವಾಗಿ ಒಂದು ಸಂಸ್ಕಾರ, ಆ ಒಂದು ಉತ್ತಮವಾದಂತಹ ಪ್ರಬುದ್ಧವಾದಂತಹ ಜೀವನದ ಪದ್ಧತಿ. ಈ ಹಿನ್ನೆಲೆಯಲ್ಲಿ ನಮ್ಮ ಗುರುಗಳು ಇಲ್ಲಿ ಭಾಗವಹಿಸಿದ್ದಾರೆ ಅನ್ನುವಂಥದ್ದು, ಜೊತೆಗೆ ನಮ್ಮನ್ನ ಶಿಷ್ಯರು ಕರೆಸಿ ನಮಗೆ ಸನ್ಮಾನ ಮಾಡಿದ್ರು, ನಮ್ಮನ್ನ ಅವರು ಪ್ರೀತಿಯಿಂದ ನೋಡ್ ನಡ್ಸ್ಕೊಂಡ್ರು ಅನ್ನುವಂಥದ್ದು ಕೂಡ ಆ, ಅವರಿಗೆ ಇನ್ನೂ ಹೆಚ್ಚಿನ ಒಂದು ಸಂತೋಷ ಕೊಡುತ್ತೆ. ಯಾಕೆಂದ್ರೆ ಅನೇಕ ಸಾರಿ ಮಾನವ ಸಂಬಂಧಗಳು ಬಹಳಷ್ಟು ಇವತ್ತಿನ ಸಂದರ್ಭದಲ್ಲಿ ಜಾಳ ಜಾಳಾಗಿದೆ. ಸಂಬಂಧಗಳಿಗೆ ಬೇರುಗಳೇ ಇಲ್ಲ, ಅದರ ಭದ್ರತೆನೇ ಇಲ್ಲ. ತಂದೆ ತಾಯಿ ಇರ್ಬೋದು, ಅಣ್ಣ ತಮ್ಮ ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ಇನ್ನು ಮಾ ಅತ್ತೆ ಮಾವ ಇರ್ಬೋದು, ಹಳೆಯ ಎಲ್ಲ ಸಂಬಂಧಗಳಲ್ಲೂ ಸಹ ಅಂತಹ ಒಂದು ಆ ಮೊದಲಿನ ಸತ್ವ, ಆ ಮೊದಲಿನ ಒಂದು ತಿರುಳು ಕಳೆದು ಹೋಗಿದೆ. ಇಂತಹ ಸಂದರ್ಭದಲ್ಲಿ ಅದನ್ನ ಮತ್ತೆ ಬೆಸಿಬೇಕಾಗಿದ್ರೆ ಗುರು ಶಿಷ್ಯ ಸಂಬಂಧ ಭದ್ರವಾಗಬೇಕು. ಯಾಕೆಂದ್ರೆ ನಾವು ಸಮಾಜದಲ್ಲಿ ಉತ್ತಮವಾದ ಪದ್ಧತಿಯನ್ನ ಕಲಿಸ್ಬೇಕಾಗಿದ್ರೆ ಅದು ಶಾಲೆಗಳಲ್ಲಿ ಉತ್ತಮವಾದಂತಹ ಮೌಲ್ಯಗಳನ್ನ, ಆದರ್ಶಗಳನ್ನ, ಮಾದರಿ ಜೀವನ ವಿಧಾನವನ್ನ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಅವರು ಹೇಳ್ಕೊಟ್ಟಂತಹ ಶಿಕ್ಷಣ ಸಾರ್ಥಕವಾಗಿದೆ ಅನ್ನುವಂಥದ್ದು ನಿಮ್ಮ ಗುರುವಂದನ ಕಾರ್ಯಕ್ರಮದ ಆಯೋಜನೆ ಮೂಲಕ ಸಾಬೀತಾಗಿದೆ. ಇಂತಹ ಒಂದು ಅದ್ಭುತವಾದ ಸಂದರ್ಭಕ್ಕೆ ನನ್ನನ್ನ ಬರಮಾಡಿಕೊಂಡು.